ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನೆಲ್ಗೆ ಸ್ವಾಗತ. ಇವತ್ತು ನಾನು ಕುಂಭರಾಶಿಯವರ ಸೆಪ್ಟೆಂಬರ್ ಮಂತ್ನ ಲವ್ ಲೈಫ್ ರೀಡಿಂಗ್ನ ಮಾಡ್ತಾಯಿದ್ದೀನಿ. ಸೊ ಇದನ್ನು ನೀವು ಆಗಸ್ಟಿಂದನೇ ಕನ್ಸಿಡರ್ ಮಾಡ್ಬೋದು, ನಾನು ಯಾವಾಗ ನನ್ನ ವಿಡಿಯೋನ ನೀವು ನೋಡ್ತೀರಾ ಆವಾಗಿಂದ ಅಂತ. ಸೊ ಇನ್ ಕೇಸ್ ನಿಮಗೆ ರೆಸೊನೇಟ್ ಆದರೆ ಅಥವಾ ಅನ್ವಯಿಸಿದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಕಾರ್ಡ್ಸ್ನ ಶಫಲ್ ಮಾಡಿದಾಗ ಫಸ್ಟ್ ಕಾರ್ಡ್ ನನಗೆ ಟೆನ್ ಆಫ್ ಸೋರ್ಡ್ಸ್ ಮತ್ತು ಸಿಕ್ಸ್ ಆಫ್ ವಾಂಡ್ಸ್ ಬಂದಿದೆ. ಒಂದು ನಿಮ್ಮ ಎಕ್ಸ್ ಬ್ಯಾಕ್ ಆಗ್ತಾರೆ ಅಂತ ನಾನು ಹೇಳ್ತೀನಿ. ಸೆಕೆಂಡ್ ಒನ್ ಅಂದರೆ ಆಲ್ರೆಡಿ ನಾನು ರೀಡಿಂಗ್ ನೋಡ್ತಾ ಇರೋರಾಗಿರ್ಬೋದು ಅಥವಾ ರೀಸೆಂಟ್ಲಿ ಮ್ಯಾರಿಡ್ ಆಗಿರ್ಬೋದು, ಸಮ್ಹೌ ರಿಲೇಷನ್ಶಿಪ್ಪಲ್ಲಿ ಇರೋರಾಗಿದ್ದರೆ ಪ್ರೆಗ್ನೆನ್ಸಿನ ರೀಪ್ರೆಸೆಂಟ್ ಮಾಡುತ್ತೆ. You are pregnant ಅಂತ ನಾನು ಹೇಳ್ತೀನಿ. ಸೆಪ್ಟೆಂಬರ್ ಸೆವೆಂತ್ಗೆ ನಿಮಗೆ ಗ್ರಹಣ ಇದೆ, ಲೈಕ್ ಎಕ್ಲಿಪ್ಸ್ ಇದೆ. ಸೊ ಹುಷಾರಾಗಿರಿ ಅಂತ ನಾನು ಹೇಳ್ತೀನಿ. Ten of swords is like maybe ನೀವು ಯಾರ ಜೊತೆನೂ ರಿಲೇಷನ್ಶಿಪ್ಪಲ್ಲಿ ಇದ್ದೀರಾ, ಸೊ ತುಂಬ ವರ್ಷದಿಂದ ಇರ್ಬೋದು, ಬಟ್ ಮೇ ಬಿ ಮ್ಯಾರಿಡು ಇರ್ಬೋದು, ಓಪನ್ ಅಪ್ ಆಗ್ತಾಯಿಲ್ಲ, ಎಮೋಷ್ನಲಿ ಅವ್ರ ಮನಸ್ಸಲ್ಲಿ ಏನಿದೆ ನಿಮ್ಮ ಹತ್ರ ಹೇಳ್ಕೊಳ್ಳಲ್ಲ ಅಂತ ಹೇಳ್ಬೋದು. ಲೈಕ್ ರಾಹು ಕೇತುಯಿಂದನೂ ಚಾಲೆಂಜಸ್ ಬರುತ್ತೆ ಇನ್ ಫ್ಯೂಚರ್ ಅಂತ ನಾನು ಹೇಳ್ತೀನಿ ಕುಂಭರಾಶಿಯವ್ರಿಗೆ. ಥರ್ಡ್ ಕಾರ್ಡ್ ನನಗೆ ಏಸ್ ಆಫ್ ಪೆಂಟಿಕಲ್ಸ್, ಫೋರ್ತ್ ನನಗೆ ಫೋರ್ ಆಫ್ ಕಮ್ ಕಪ್ಸ್ ಬಂದಿದೆ. ಕೆಲವ್ರಿಗೆ ಇನ್ನೂ ಡೌಟ್ ಇದೆ, ಲೈಕ್ ಕುಂಭರಾಶಿಯವ್ರಿಗೆ ಇನ್ ಕೇಸ್ ನೀವು ಮ್ಯಾರಿಡ್ ಆಗಿದ್ದರು ಇವಾಗ ಸದ್ಯಕ್ಕೆ ಸಪ್ರೇಷನಲ್ಲಿದ್ದು ಪ್ರಾಬಬ್ಲಿ ನಿಮ್ಮ ಪಾರ್ಟ್ನರ್ಗೆ ಸೆಕೆಂಡ್ ಚಾನ್ಸ್ ಕೊಡ್ಬೋದಾ ಅಂತ ಯೋಚನೆ ಮಾಡ್ತಾಯಿದ್ರು ಕೂಡ ಏಸ್ ಆಫ್ ಪೆಂಟಿಕಲ್ಸ್ ಮತ್ತು ಫೋರ್ ಆಫ್ ಕಪ್ಸ್ ಕಾರ್ಡ್ ಬಂದಿರುತ್ತೆ. ಎಲ್ಲಿವರೆಗೂ ಯೋಚನೆ ಮಾಡ್ತೀರಾ? ಒಂದು ಸರ್ತಿ ಸೆಕೆಂಡ್ ಚಾನ್ಸ್ ಕೊಡಿ, ಸರಿ ಹೋಗಿಲ್ಲ ಅಂದರೆ ಸೊ ಲೈಕ್ ಬ್ರೇಕಪ್ ಮಾಡ್ಕೊಳ್ಳಿ, ದೂರ ಆಗಿ ಅಂತ ನಾನು ಹೇಳ್ತೀನಿ. ಕೆಲವ್ರು ಕೇಳ್ಬೋದು, ಇದು ಸೆಕೆಂಡ್ ಅಲ್ಲ, ಥರ್ಡ್ ಅಲ್ಲ, ಫೋರ್ತ್ ಅಲ್ಲ, ಫಿಫ್ತ್ ಚಾನ್ಸ್ ಇದೆ ಅಂತ. ನೋ ಪ್ರಾಬ್ಲಮ್, ಎಲ್ಲಿವರೆಗೂ ಅವ್ರ ಮೇಲೆ ನಿಮಗೆ ಫೀಲಿಂಗ್ಸ್ ಇದೆ, ಎಲ್ಲಿವರೆಗೂ ಅವ್ರಿಗೆ ನಿಮ್ಮ ಮನಸ್ಸಲ್ಲಿ ಜಾಗ ಇದೆ, ಅಲ್ಲಿವರೆಗೂ ನೀವು ಚಾನ್ಸ್ನ ಕೊಡಬಹುದು ಅಂತ ಹೇಳ್ತೀನಿ. ಲೈಕ್ ಅವರಿಂದ ದೂರ ಆಗಿ ಬೇರೆಯವ್ರ ಜೊತೆ ಕನೆಕ್ಟ್ ಆಗ್ತೀರಾ, ಮದುವೆ ಆಗ್ತೀರಾ ಅಂದರೆ ಇವ್ರ ನೆನಪಿಂದ ಹೊರಗಡೆ ಬರೋಕ್ಕಾಗುತ್ತಾ ನಿಮಗೆ ಅಂತ ಯೋಚನೆ ಮಾಡಿ ಅಂತ ಹೇಳ್ತೀನಿ. Four of cups is like a card of over thinking ಅಂತಲೂ ಹೇಳ್ಬೋದು. ಬಟ್ ಫಾಸ್ಟಲ್ಲಿ ಕಳೆದ ಮೆಮೊರೀಸ್ನ ಮೆಲುಕು ಹಾಕ್ಕೊಂಡು ಎಮೋಷ್ನಲಿ ಡ್ರೈನ್ಡ್, ಕಣ್ಣಲ್ಲಿ ನೀರು ಹಾಕ್ಕೊಳ್ಳೋದು, ಆ ಥರ ಕಾರ್ಡ್ ಅಂತ ಹೇಳ್ಬೋದು. ಲಿಟ್ರಲಿ ಡ್ರೈನಿಂಗ್ ಅಂತ ನಾನು ಹೇಳ್ತೀನಿ. Fifth card nine of wands ಬಂದಿದೆ, ಸಿಕ್ಸ್ತ್ ಟೆಂಪ್ರೆನ್ಸ್ ಕಾರ್ಡ್ ಬಂದಿದೆ. ಇನ್ ಕೇಸ್ ನಿಮಗೆ ರಾಹು ಏನಾದರೂ ಮೊದಲೇ ಮನೇಲಿದ್ದರೆ ಇನ್ ಕೇಸ್ ನೀವು ಯಾರ ಜೊತೆ ಕನೆಕ್ಟ್ ಆಗಿದ್ದೀರೋ ಅವ್ರಿಗೆ ಎಲ್ಲಿ ನಿಮ್ಮನ್ನು ಕಳ್ಕೊಂಡು ಬಿಡ್ತೀನೋ ಅನ್ನೋ ಭಯ ಇದೆ ಮನಸ್ಸಲ್ಲಿ, ಆಲ್ವೇಸ್ that panic ಮೂಡಲ್ಲಿ ಇರ್ತಾರೆ ಅಂತ ನಾನು ಹೇಳ್ಬೋದು. ನೆಕ್ಸ್ಟ್ ನನಗೆ ಕಿಂಗ್ ಆಫ್ ವಾಂಡ್ಸ್ ಮತ್ತು ಡೆವಿಲ್ ಕಾರ್ಡ್ ಬಂದಿದೆ ನೋಡಿ. ಇನ್ನೂ ಕೆಲವ್ರಿಗೆ ನಾನು ಒಂದು ವಿಷಯನ ಹೇಳ್ತೀನಿ. ಡೆವಿಲ್ ಕಾರ್ಡ್ ಬಂದರೆ ನಿಮಗೆ ಫಸ್ಟ್ ಕಾರ್ಡ್ ನೆನಪಿದೆ ಅಲ್ವಾ, ಟೆನ್ ಆಫ್ ಸೋರ್ಡ್ಸ್, ಸೆಕೆಂಡ್ ನನಗೆ ಸಿಕ್ಸ್ ಆಫ್ ವಾಂಡ್ಸ್ ಬಂದಿದೆ. ಬಿಟ್ವೀನ್ ಟೂ ಅಂತ ಹೇಳ್ತೀನಿ. ನೀವೇನು ಕನೆಕ್ಟ್ ಆಗಿ ಎಲ್ರಿಗೂ ಅನ್ವಯಿಸಲ್ಲ ಫ್ರೆಂಡ್ಸ್. ಮುಂಚೆ ಹೇಳಿ ಸ್ಕಿನಾರಿಯೋ ಕೆಲವ್ರಿಗೆ, ಇವಾಗ ಹೇಳ್ತಾ ಇರೋದು ಇನ್ನೂ ಕೆಲವ್ರಿಗೆ. ಇನ್ನು ಅರ್ಧ ಜನಕ್ಕೆ ನಾನೇನು ಹೇಳ್ತೀನಿ ಅಂದರೆ, ನಿಮ್ಗೆ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ. ಒಂದು ಕಡೆ ನೀವಿದ್ದೀರಾ, ಇನ್ನೊಂದು ಕಡೆ ಅದರ್ ಆಪ್ಷನ್ ಇದೆ. ಟಾರ್ನ್ ಬಿಟ್ವೀನ್ ಟೂ ಲವರ್ಸ್ ಅಂತ ಹೇಳ್ತೀವಿ. ಯಾರನ್ನು ಸೆಲೆಕ್ಟ್ ಮಾಡಲಿ ಅನ್ನೋ ಗೊಂದಲ ಇದೆ ಅಂತ ಹೇಳ್ಬೋದು. ನೀವೇನಾದರೂ ಈ ಪರ್ಸನ್ ರೀಚ್ ಔಟ್ ಆಗ್ತಾರಾ ಅಂತ ಕಾಯ್ತಾಯಿದ್ರೆ ಖಂಡಿತ ಕೆಲವ್ರು ರೀಚ್ ಔಟು ಆಗ್ತಾರೆ, ಪ್ಯಾಚಪ್ ಆಗ್ತಾರೆ. ಇನ್ನು ಕೆಲವ್ರಿಗೆ ನಿಮಗೆ ಕನ್ಫರ್ಮ್ ಇದೆ ಅಲ್ವಾ, ಅವ್ರದ್ದು ಏನೋ ಮದುವೆ ಫಿಕ್ಸ್ ಆಗಿದೆ, ಅವ್ರ ಲೈಫಲ್ಲಿ ಇನ್ನೊಬ್ಬರು ಇದ್ದಾರೆ ಆಪ್ಷನ್ ಅಂತ ಅನ್ನೋರಿಗೆ ಖಂಡಿತ ಅವರು ರೀಚ್ ಔಟ್ ಆಗ್ತಾರೆ, ಇದ್ರ ಬಗ್ಗೆ ಮಾತಾಡ್ತಾರೆ. ಬಟ್ ಮೇ ಬಿ ನೀವು ಮೂವ್ ಆನ್ ಆಗಿ ಅಂತ ಹೇಳ್ಕೊಳ್ಬೋದು, ಲೈಕ್ ನಾನು ಮೂವ್ ಆನ್ ಆಗ್ತಾಯಿದ್ದೀನಿ ನನ್ನ ಲೈಫಲ್ಲಿ ಅಂತ ಹೇಳ್ಕೊಳ್ಬೋದು. ಕಾನ್ವರ್ಸೇಷನ್ ಆ ಥರ ಸ್ಟಾರ್ಟ್ ಆಗ್ಬೋದು. It's a ending of friendly ವೇಯಲ್ಲಿ end ಆಗ್ಬೋದು ಅಂತ ಹೇಳ್ತೀನಿ. ಏನೋ ಒಬ್ರ ಮೇಲೆ ಒಬ್ಬರು ಬ್ಲೇಮ್ ಅಥವಾ ಗ್ರಜ್ ಇಟ್ಕೊಂಡು, ಸೇಡ್ ಇಟ್ಕೊಂಡು ದ್ವೇಷ ಸಾಧಿಸೋ ಥರ ಏನಿಲ್ಲ, ಆ ಥರ ಎಂಡ್ ಆಗ್ಬೋದು ಅಂತ ಹೇಳ್ತೀನಿ. ನೋಡಿ, ಲೈಫ್ ಚಿಕ್ಕದಿದೆ. ಕೆಲವರು ಹೇಳ್ತಾರೆ ತುಂಬ ಚಿಕ್ಕದಿದೆ, ನಮ್ಗೆ ಹೇಗೆ ಬೇಕೋ ಹಾಗಿದ್ದು ಕಳೆದು ಹೋಗಿಬಿಡೋಣ ಅಂತ. ಕೆಲವ್ರಿಗೆ ಗೊತ್ತಿರುತ್ತೆ, ಯಾರಿಂದನೋ ದೂರ ಆಗಿರೋರಿಗೆ, ಸಪ್ರೇಷನಲ್ಲಿರೋರಿಗೆ ಟೈಮ್ ಎಷ್ಟು ದೊಡ್ಡದಿದೆ, ಲೈಫ್ ಎಷ್ಟು ದೊಡ್ಡದಿದೆ ಅಂತ ಅರ್ಥ ಆಗ್ತಾ ಇರುತ್ತೆ. ಮುಗಿದು ಮುಗಿದ್ರೂ ಮುಗಿದೇ ಇರೋ ಸಮಯ, ಕಳೆದ್ರೂ ಕಳೀದೇ ಇರೋ ದಿನಗಳು. ಸೊ ಆ ದಿನಗಳನ್ನೆಲ್ಲ ಲೆಕ್ಕ ಹಾಕೋ ಬದಲು like give it a chance ಅಂತ ಹೇಳ್ತೀನಿ. ಸೆಕೆಂಡ್ ಚಾನ್ಸ್ ಕೊಡಿ. ಪರ್ಸ್ನಲ್ ರೀಡಿಂಗ್ ಬೇಕಿದ್ದರೆ ಕಮೆಂಟ್ ಮಾಡಿ. Thank you.